ಬರುವ ದಿನಾಂಕ ಹನ್ನೆರಡರಂದು ಜಿಲ್ಲೆಯಾದ್ಯಂತ ಸರ್ಕಾರಿ ಪ್ರಾಥಮಿಕ ಶಾಲೆಗಳು ಬಂದ್. ನಗರದ ತಾಲೂಕಾ ಸ್ಕೂಲ್ ಟೀಚರ್ ಸೊಸೈಟಿ ಸಭಾಭವನದಲ್ಲಿ ಜಿಲ್ಲಾಧ್ಯಕ್ಷ ಬಸವರಾಜ್ ಬಾಗೆನ್ನವರ್ ಹಾಗೂ ತಾಲೂಕಾಧ್ಯಕ್ಷ ಸಿಜಿ ಕಡ್ಕೋಳ್ ಅವರಿಂದ ಮಾಧ್ಯಮದ ಮೂಲಕ ಮಾಹಿತಿ. ಈ ಸಂದರ್ಭದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿರುವ ಅವರು, ಎರಡು ಸಾವಿರದ ಹದಿನೇಳರ ಹೊಸ ವೃಂದ ಮತ್ತು ನೇಮಕಾತಿ ನಿಯಮಗಳನ್ನು ತಿದ್ದುಪಡಿ ಮಾಡಿ ಸೇವಾನಿರತ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಹಿಂಬಡ್ತಿ ಹಾಗೂ ಮುಖ್ಯ ಗುರುಗಳ ಬಡ್ತಿಯಲ್ಲಿ ಆಗಿರುವ ಅನ್ಯಾಯವನ್ನು ಸರಿಪಡಿಸುವ ಸಲುವಾಗಿ ಇದೇ ದಿನಾಂಕ ಆಗಸ್ಟ್ ಹನ್ನೆರಡರಂದು ಜಿಲ್ಲೆಯಾದ್ಯಂತ ಎಲ್ಲ ಸರ್ಕಾರಿ ಶಾಲೆಗಳನ್ನು ಬಂದ್ ಮಾಡಿ ರಾಜ್ಯಮಟ್ಟದ ಬೃಹತ್ ಹೋರಾಟಕ್ಕೆ ಫ್ರೀಡಂ ಪಾರ್ಕ್ ಬೆಂಗಳೂರು ಚಲೋ ಎಂದು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಜಿಲ್ಲಾ ಘಟಕದ ಅಧ್ಯಕ್ಷ ಬಸವರಾಜ ಬಾಗೆನ್ನವರ್ ಅವರು ಕರೆ ನೀಡಿದ್ದಾರೆ. ಜಮಖಂಡಿ ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಅವರು ಮಾತನಾಡಿ ಅನೇಕ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ N M Mirchi, V S Yalameli, S S Teli, S G Argeri, S P Bellikatti, P M Hiriyal, V V Masareddy, B N Tippannavar, M M Jangli, J N Kallolli ಉಪಸ್ಥಿತರಿದ್ದರು.
ಈ ಬರುವ ಹನ್ನೆರಡನೇ ತಾರೀಕಿನ ದಿವಸ ಫ್ರೀಡಂ ಪಾರ್ಕ್ನಲ್ಲಿ ನಡೆಯುತ್ತಿರುವಂಥ ಒಂದು ದಿನದ ಸಾಂಕೇತಿಕ ಧರಣಿಗೆ ಬಾಗಲಕೋಟೆ ಜಿಲ್ಲಾದ್ಯಂತ ಎಲ್ಲ ಸರ್ಕಾರಿ ಪ್ರಾಥಮಿಕ ಶಾಲೆಗಳನ್ನು ಮುಚ್ಚಿ ನಮ್ಮೆಲ್ಲ ಶಿಕ್ಷಕರು ಸಿ ತಮ್ಮ ಹಕ್ಕಿನ ರಜೆಯನ್ನು ಹಾಕಿಕೊಂಡು ಎಲ್ಲರೂ ಸಹ ಈ ಒಂದು ಧರಣಿಗೆ ಆಗಮಿಸಬೇಕೆಂದು ತಮ್ಮಲ್ಲಿ ಹೃದಯಪೂರ್ವಕವಾಗಿ ವಿನಂತಿಸಿಕೊಳ್ತಾ ಇದ್ದೀವಿ. ಹಾಗೆ ಈ ಒಂದು ಹೋರಾಟ ನಮ್ಮನ್ನು ಎರಡು ಸಾವಿರ ಹದಿನಾರಕ್ಕಿಂತ ಮೊದಲಿಗೆ ಇದ್ದಂಥ ಎಲ್ಲ ಪದವೀಧರನ್ನು ಪ್ರಾಥಮಿಕ ಶಾಲೆ ಅನ್ ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂಥೇಳಿ, ಪಿ ಎಸ್ ಟಿ ಅಂಥೇಳಿ, ಎರಡು ಸಾವಿರ ಹದಿನೇಳರನ್ನ ನಂತರ ಇದ್ದವರನ್ನು ಪದವೀಧರ ಶಿಕ್ಷಕರು ಜಿ ಪಿ ಟಿ ಅಂಥೇಳಿ ನೇಮಕಾತಿಯನ್ನು ಮಾಡಿಕೊಂಡು ವೃಂದ ಹಾಗೂ ನೇಮಕಾತಿಯ ಬದಲಾವಣೆಯಲ್ಲಿ, ಅಂದರೆ ಸಿ ಆ್ಯಂಡ್ ಆರ್ ರೂಲನ್ನು ಬದಲಾವಣೆ ಮಾಡಿ ನಮ್ಮ ನೇಮಕಾತಿ ಒಂದರಿಂದ ಏಳು ಎಂಟಕ್ಕೆ ಆದರೂ ಸಹ ನಮ್ಮನ್ನು ಒಂದರಿಂದ ಐದನೇ ತರಗತಿಯ ಬೋಧನೆ ಶಿಕ್ಷಕರೆಂದು ಅವರು ಪರಿಗಣಿಸಿದ್ದಕ್ಕಾಗಿ ಈ ಒಂದು ಹಕ್ಕೊತ್ತಾಯದ ಒಂದು ಒಂದು ದಿನದ ಸಾಂಕೇತಿಕ ಧರಣಿಯನ್ನು ನಾವು ಇಡೀ ರಾಜ್ಯಾದ್ಯಂತ ಮಾಡ್ತಾ ಇದ್ದೇವೆ. ಇದು ಮುಖ್ಯವಾಗಿ ಅಂದರೆ ನಾವುಗಳು ನೇಮಕಾತಿ ಹೊಂದಿದ್ದಕ್ಕಿಂತಲೂ ಹಿಂಬಡ್ತಿ ಆಗುವಂಥ ಒಂದು ಸರ್ಕಾರ ಇಲಾಖೆ ಹಾಕಿಕೊಟ್ಟಂಥ ಒಂದು ನಮಗೆ ಹಿಂಜರಿತೆಯ ನೇಮಕಾತಿ ಅಂಥೇಳಿ ನಮಗೆ ಬಹಳಷ್ಟು ಬೇಜಾರಾಗಿದ್ದ ಕಾರಣಕ್ಕಾಗಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಮೂವತ್ತೈದು ಶೈಕ್ಷಣಿಕ ಜಿಲ್ಲೆಗಳನ್ನು ಒಳಗೊಂಡು ಬರುವ ಹನ್ನೆರಡನೇ ತಾರೀಕಿನ ದಿವಸ ಫ್ರೀಡಂ ಪಾರ್ಕ್ನಲ್ಲಿ ಒಂದು ದಿನದ ಸಾಂಕೇತಿಕ ನಾವು ಕರೆಯನ್ನ ಕೊಟ್ಟಿದ್ರೂ ಸಹ ಸನ್ಮಾನ್ಯ ಘನ ಸರ್ಕಾರ ಕರ್ನಾಟಕ ಘನ ಸರ್ಕಾರದ ಗೌರವಾನ್ವಿತ ಶಿಕ್ಷಣ ಸಚಿವರಾದಂಥ ಮಧು ಬಂಗಾರಪ್ಪನವರು, ನಮ್ಮ ಕೇಂದ್ರ ಸಂಘದ ರಾಜ್ಯಾಧ್ಯಕ್ಷರಂತ ಕೆ ನಾಗೇಶ್ ಹಾಗೂ ಪ್ರಧಾನ ಕಾರ್ಯದರ್ಶಿಗಳಂತ ಚಂದ್ರಶೇಖರ್ ನುಗ್ಲಿ ಅವರ ಒಂದು ಮಾತುಕತೆಯಲ್ಲಿ ಅವರು ಇದನ್ನ ಇಷ್ಟು ಬೇಗನೆ ಮಾಡಲಿಕ್ಕೆ ಆಗೋದಿಲ್ಲ, ನಮಗೆ ಸಮಯ ಸಮಯಾವಕಾಶಗಳು ಬೇಕಾಗ್ತವೆ, ದಯವಿಟ್ಟು ತಾವುಗಳು ಈ ಒಂದು ಧರಣಿಯನ್ನ ಮುಂದಕ್ಕೆ ಮುಂದೂಡಬೇಕು ಅನ್ನುವಂತ ಹೇಳಿ ಅವರು ಹೇಳಿದ್ದಾರೆ. ಆದರೆ ಈಗಾಗಲೇ ನಾವು ಎಂಟು ವರ್ಷದಿಂದ ಸಮಾಜದಲ್ಲಿ ನಾವುಗಳೆಲ್ಲರೂ ನಮ್ಮ ಮುಂದೆ ನೇಮಕಾತಿ ಹೊಂದಿದಂಥ ಜಿ ಪಿ ಟಿ ಶಿಕ್ಷಕರ ಮುಂದೆ ಬಹಳಷ್ಟು ಹಿಂಬಡ್ತಿಯನ್ನ ಪಡೆದುಕೊಂಡು ಮಾನಸಿಕ ಹಿಂಸೆಯಿಂದ ತೊಳೆದಾಡಿಕೊಂಡು ಇದ್ರೂ ಸಹ ಮಕ್ಕಳ ಮಾನವೀಯತೆಯ ಹಿತದೃಷ್ಟಿಯಿಂದ ನಾವುಗಳೆಲ್ಲರೂ ಒಂದರಿಂದ ಎಂಟನೇ ತರಗತಿಗಳಿಗೆ ನಾವು ಈಗಾಗಲೇ ಪಾಠ ಬೋಧನೆಯನ್ನ ಮಾಡ್ತಾ ಇದ್ದೀವಿ. ಆದರೂ ಸರ್ಕಾರ ಇದರ ಬಗ್ಗೆ ಕಿಂಚಿತ್ತೂ ಮೇಲಕ್ಕೆ ಎತ್ತಲಾರದೆ ಸಂಘವು ಸಂಘದ ಧ್ವನಿಯನ್ನ ಎತ್ತಿದ ತಕ್ಷಣ ನಮ್ಮನ್ನ ಮಾತುಕತೆಗೆ ಕರೆದಾರ ವಿನ ಅಲ್ಲಿವರೆಗೂ ಯಾವುದೇ ಸರ್ಕಾರದ ಇಲಾಖೆಯ ಆದೇಶಗಳು ನಮ್ಮ ಜೊತೆಗೆ ಬಂದಿಲ್ಲ. ಆದ ಕಾರಣ ನಾವು ಅನೇಕ ಬಾರಿ ಮನವಿಗಳನ್ನ ಕೊಟ್ಟಿದ್ರೂ ಸಹ ಅದಕ್ಕೆ ಯಾವುದೇ ಪುರಸ್ಕಾರಗಳನ್ನ ಕೊಡ್ಲಾರದೆ ನಮಗೆ ಬಹಳಷ್ಟು ಹಿಂಸೆಯನ್ನ ಕೊಟ್ಟಿದ್ದಾರೆ. ಆದ ಕಾರಣ ಬರುವ ಹನ್ನೆರಡನೇ ತಾರೀಕಿನ ದಿವಸ ದಯವಿಟ್ಟು ಬಾಗಲಕೋಟೆ ಜಿಲ್ಲಾದ್ಯಂತ ಎಲ್ಲ ಪ್ರಾಥಮಿಕ ಶಾಲಾ ಶಿಕ್ಷಕರು ತಮ್ಮ ಸಾಂದರ್ಭಿಕ ರಜೆಯನ್ನು ಹಾಕಿ ಸರ್ಕಾರಿ ಶಾಲೆಗಳನ್ನ ಎಸ್ ಡಿ ಎಂ ಸಿ ಹಾಗೂ ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರ ಜೊತೆ ತಾವುಗಳೆಲ್ಲ ಮಾತನಾಡಿಕೊಂಡು ನಮ್ಮ ಹಕ್ಕೊತ್ತಾಯಕ್ಕೆ ನಾವುಗಳು ಒಂದು ದಿವಸ ಶಾಲೆಯನ್ನ ಬಿಡ್ತೀವಿ ಅನ್ನುವಂತಹ ಮನವಿಯನ್ನ ಮಾಡಿಕೊಳ್ಳೋದ್ರ ಜೊತೆಗೆ ಜಿಲ್ಲಾದ್ಯಂತ ಇರುವಂತಹ ಗೌರವಾನ್ವಿತ ಜನನಾಯಕರಂತಹ ಸನ್ಮಾನ್ಯ ಉಸ್ತುವಾರಿ ಸಚಿವರು, ಶಾಸಕರಲ್ಲಿಯೂ ಸಹ ನಾವುಗಳು ಮನವಿ ಅರ್ಪಣೆಯನ್ನ ಈಗಾಗಲೇ ಮಾಡಿದೀವಿ ಐದನೇ ತಾರೀಕಿನ ದಿವಸ. ಅದನ್ನು ಅವರೆಲ್ಲ ಪುರಸ್ಕರಿಸಿಕೊಂಡು ಬೇಗನೆ ನಮ್ಮ ಹಕ್ಕಿಗೆ ಒತ್ತಾಯವನ್ನ ಸರ್ಕಾರಕ್ಕೆ ಮಾಡಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಶಿಕ್ಷಣ ಸಚಿವರ ಮೇಲೆ ಅವರು ಬಹಳಷ್ಟು ಒತ್ತಾಯವನ್ನ ಹೇರಿ ನಮ್ಮನ್ನ ಒಂದರಿಂದ ಎಂಟನೇ ತರಗತಿಗೆ ಬೋಧಿಸುವಂತಹ ಪದವೀಧರ ಶಿಕ್ಷಕರೆಂದು ಪದನಾಮಕರಣ ಮಾಡುವವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತದೆಂದು ಈ ಮೂಲಕ ನಾವುಗಳು ಮನವಿಯನ್ನ ಮಾಡಿಕೊಳ್ಳುತ್ತೇವೆ. ದಯವಿಟ್ಟು ಆದಷ್ಟು ಬೇಗನೆ ಇಲಾಖೆ ಮಧ್ಯಪ್ರವೇಶಿಸಿ ನಮಗೆ ಸಿಗಬೇಕಾದಂತಹ ಸೌಲಭ್ಯಗಳನ್ನ ಒದಗಿಸಬೇಕು. ಇದು ಕೇವಲ ಹನ್ನೆರಡನೇ ತಾರೀಕಿನ ಫ್ರೀಡಂ ಪಾರ್ಕಿನ ಒಂದು ದಿನ ಸಾಂಕೇತಿಕ ಧರಣಿಯಾದರೂ ಬರುವ ಹದಿನೇಳನೇ ತಾರೀಕಿನ ದಿವಸ ಹದಿನೇಳು ಆಗಸ್ಟ್ ಎರಡ್ ಸಾವಿರ ಹದಿನೇಳರಂದು ಸಿ ಎನ್ ಆರ್ ರೂಲು ಬದಲಾವಣೆ ಆಗಿದ್ದ ಕಾರಣಕ್ಕಾಗಿ ಅವತ್ತಿನ ದಿವಸವೇ ನಾವುಗಳು ಕಪ್ಪು ದಿನಾಚರಣೆ ಅಂತೇಳಿ ಆಚರಣೆ ಮಾಡಿ ಹದಿನೇಳರಿಂದ ಈ ತಿಂಗಳ ಕೊನೆಯವರೆಗೂ ನಾವು ಕೇವಲ ಒಂದರಿಂದ ಐದನೇ ತರಗತಿಗಳಿಗೆ ಪಾಠ ಬೋಧನೆಯನ್ನು ಮಾಡಿ ಆರರಿಂದ ಎಂಟಕ್ಕೆ ಪಾಠ ಬೋಧನೆಯನ್ನ ಬಹಿಷ್ಕರಿಸ್ತಾ ಇದ್ದೀವಿ ಅಂತ ಹೇಳಿ ಈ ಮೂಲಕ ತಿಳಿಯಪಡಿಸ್ತಾ ಇದ್ದೀವಿ. ಮುಂದೆ ಸೆಪ್ಟೆಂಬರ್ ಒಂದರಿಂದ ನಾವುಗಳೆಲ್ಲರೂ ಅನಿರ್ದಿಷ್ಟ ಅವಧಿಯ ಧರಣಿಗೆ, ಸತ್ಯಾಗ್ರಹಕ್ಕೆ ತಯಾರದಲ್ಲಿ ಇದ್ದೀವಿ ಅನ್ನುವಂಥ ಮಾತನ್ನ ಈ ಸಂದರ್ಭದೊಳಗ ಹೇಳ್ತಾ, ಮತ್ತೊಮ್ಮೆ ಬಾಗಲಕೋಟೆ ಜಿಲ್ಲಾದ್ಯಂತ ಎಲ್ಲ ತಾಲೂಕಾ ಘಟಕದ ಅಧ್ಯಕ್ಷರುಗಳು, ಕಾರ್ಯದರ್ಶರು ತಮ್ಮ ಅಣತಿಯಲ್ಲಿ ಬರುತ್ತಿರುವಂಥ ಎಲ್ಲ ಶಾಲೆಗಳಿಗೂ ತಾವುಗಳು ತಿಳಿಯಪಡಿಸಬೇಕು. ಹಕ್ಕಿನ ರಜೆಯನ್ನು ಹಾಕಿ ಹನ್ನೆರಡನೇ ತಾರೀಕಿನ ದಿವಸ ಫ್ರೀಡಂ ಪಾರ್ಕಿಗೆ ಬರಬೇಕು. ಇದಕ್ಕೆ ತಮ್ಮೆಲ್ಲರ ಸಹಕಾರ ನಾನುಗಳು ಸನ್ಮಾನ್ಯ ಜಿಲ್ಲಾಧಿಕಾರಿಗಳನ್ನ, ಕಾರ್ಯನಿರ್ವಾಹಕ ಅಧಿಕಾರಿಗಳನ್ನ, ಉಪನಿರ್ದೇಶಕರನ್ನ, ಎಲ್ಲ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಲ್ಲೂ ಸಹ ಮನವಿಯನ್ನ ಮಾಡಿಕೊಂಡು ನಮ್ಮ ಶಿಕ್ಷಕರ ಸಂಘಟನೆಗೆ ತಾವು ಸಂಘದ ಶಕ್ತಿಯನ್ನ ತುಂಬಬೇಕು. ಯಾವತ್ತೂ ನಾವುಗಳು ನಿಮ್ಮ ಜೊತೆಗೆ ಸರ್ಕಾರಿ ಶಾಲೆಗಳ ಸಬಲೀಕರಣದತ್ತ ನಾವುಗಳು ನಿಮ್ಮ ಜೊತೆಗೆ ಕೈ ಜೋಡಿಸ್ತೀವಿ ಅನ್ನುವಂಥ ಮಾತನ್ನ ಈ ಸಂದರ್ಭದೊಳಗ ಹೇಳಿ ತಮ್ಮೆಲ್ಲರಿಗೂ ನಮಸ್ಕಾರ.
ಮೂಲಕ ಜಮಖಂಡಿ ತಾಲೂಕಿನ ಎಲ್ಲ ಶಾಲೆಯ ಮುಖ್ಯ ಗುರುಗಳಿಗೆ ಹಾಗೂ ಎಲ್ಲ ನನ್ನ ಹಿರಿಯ ಸಹೋದರ ಸಹೋದರಿಯ ಗುರು ಗುರುಗಳಿಗೆ ಮತ್ತು ಗುರುಮಾತೆಯರಿಗೆ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ದಿನಾಂಕ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ನಮ್ಮೆಲ್ಲರಿಗೂ ಒಂದು ಹೋರಾಟದ ಒಂದು ಕರೆಯನ್ನು ನೀಡಿದ್ದು. ಕಾರಣ ಏನಪ್ಪಾ ಅಂದ್ರೆ ಎರಡು ಸಾವಿರದ ಹದಿನೇಳರಲ್ಲಾಗಿರುವಂಥ ಸಿ ಎನ್ ಆರ್ ರೂಲ್ದಲ್ಲಿ ಆಗಿರುವಂಥ ನಮಗೆ ಅನ್ಯಾಯವನ್ನು ಪ್ರತಿಭಟಿಸುವ ಸಲುವಾಗಿ ಒಂದು ಹೋರಾಟಕ್ಕೆ ಕರೆ ಕೊಟ್ಟಿದೆ. ಒಂದು ವೇಳೆ ಈ ಹೋರಾಟದಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳದೇ ಇದ್ದರೆ ನಾವು ಯಾವುದೇ ರೀತಿಯಾದಂಥ ಮುಖ್ಯ ಗುರುಗಳ ಬಡ್ತಿಯಾಗಿರ್ಬೋದು ಅಥವಾ ಆರರಿಂದ ಎಂಟಕ್ಕೆ ನಮ್ಮ ವಿದ್ಯಾರ್ಥಿಗೆ ತಕ್ಕಂತೆ ಸಿಗಬೇಕಾಗಿರುವಂಥ ಸ್ಥಾನಮಾನಗಳನ್ನು ಪಡೆಯದೆ ನಿವೃತ್ತಿಯಾಗುವುದು ಖಚಿತವಾಗಿದ್ದು, ಆ ಕಾರಣಕ್ಕಾಗಿ ನಾವೆಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ದಿನಾಂಕ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಎಲ್ಲ ಮುಖ್ಯ ಗುರುಗಳ ಹಾಗೂ ಸಹ ಶಿಕ್ಷಕರು ತಮ್ಮ ಹಕ್ಕಿನ ರಜೆಯನ್ನು ಹಾಕಿ ನಾಳೆಯ ದಿನ ತಾವು ಎಲ್ಲರೂ ಶಾಲೆಗೆ ಹೋಗಿ ತಮ್ಮೆಲ್ಲ ಎಸ್ ಡಿ ಎಂ ಸಿ ಸದಸ್ಯರನ್ನು ಕರೆಸಿ ನಾವು ದಿನಾಂಕ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹಕ್ಕಿನ ರಜೆಯನ್ನು ಹಾಕಿ ಹಾಕಿ ಹೋಗ್ತಾ ಇದ್ದೇವೆ ಅನ್ನುವಂಥ ತಿಳುವಳಿಕೆಯನ್ನು ಕೊಡೋದ್ರ ಮೂಲಕ ನಮ್ಮ ಅವತ್ತಿನ ಒಂದಿನ ಒಂದಿನದ ಜವಾಬ್ದಾರಿಯನ್ನ ನಾವು ಹೇಗೆ ಬಿಸಿ ಊಟದವರು ತಮ್ಮ ರಜೆಯನ್ನು ಹಾಕಿ ಹೋದಾಗ ನಾವು ಬಿಸಿ ಊಟವನ್ನು ಬಡಿಸಿ ಹೇಗೆ ನಮ್ಮ ಕಾರ್ಯ ಕೆಲಸವನ್ನು ಮಾಡ್ತಾ ಇದ್ದೇವೆ, ಅಂತಹ ಜವಾಬ್ದಾರಿಯನ್ನ ಎಸ್ ಡಿ ಎಂ ಸಿ ಅವರಿಗೆ ಕೊಡೋದ್ರ ಮುಖಾಂತರ ನಾವು ದಿನಾಂಕ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಶಾಲೆಗೆ ನಾವು ರಜೆಯನ್ನು ಹಾಕೋದ್ರ ಮುಖಾಂತರ ರಾಜ್ಯ ಸರ್ಕಾರಿ ನಾವು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಕರೆದಿರುವಂತಹ ಒಂದು ಹೋರಾಟದಲ್ಲಿ ಪಾಲ್ಗೊಳ್ಳೋಣ, ಈ ಹೋರಾಟವನ್ನು ಯಶಸ್ವಿಗೊಳಿಸೋಣ. ಈ ಒಂದು ವೇಳೆಯಲ್ಲಿ ನಾವು ಏನಾದರೂ ನೆಪವನ್ನು ಹೇಳಿ ಈ ಹೋರಾಟದಲ್ಲಿ ಪಾಲ್ಗೊಳ್ಳದೇ ಇದ್ದ ಪಕ್ಷದಲ್ಲಿ ನಮ್ಮ ಮುಂದಿನ ದಿನಮಾನಗಳಲ್ಲಿ ಯಾವ ಬೇಕು ಬೇಡಿಕೆಗಳು ಈಡೇರುವುದಿಲ್ಲ ಅನ್ನುವಂಥ ಖಚಿತ ಮಾಹಿತಿಯನ್ನು ತಮಗೆ ತಿಳಿಪಡಿಸ್ತಾ, ಮತ್ತೊಮ್ಮೆ ಮಗದೊಮ್ಮೆ ರಾಜ್ಯಾಧ್ಯಕ್ಷರ ಹಾಗೂ ರಾಜ್ಯ ಕಾರ್ಯದರ್ಶಿಗಳು ನಮ್ಮ ಜಿಲ್ಲಾಧ್ಯಕ್ಷರು ನೀಡುವಂಥ ಕರೆಯಲ್ಲಿ ಪಾಲ್ಗೊಳ್ಳೋಣ, ಯಶಸ್ವಿ ಆಗೋಣ ಅನ್ನುವಂಥ ಮಾತು.